ನೋಡ್ರಿ, ಯೂನಿಫಾರ್ಮ್ ಇರೋರ್ ಮೇಲೆ ನೀವು ಕೈ ಮಾಡಿ ದೊಡ್ಡ ತಪ್ಪು.
ಅವ್ರು ಹೆಂಗ್ ಮಾಡಿದ್ರು?
ಅಷ್ಟು ವಿವೇಕತನ ಬೇಡ ನಿಮ್ಗೆ? ಅಷ್ಟು ಇದು ಇಲ್ವಾ, ಬುದ್ಧಿ ಇಲ್ವಾ ನಿಮ್ಗೆ? ಮಾತ್ ಮಾತ್ನಲ್ಲೇ ಮಾತಾಡ್ಬೇಕ್ರಿ. ಏನ್ ರೌಡಿಸಂ ಮಾಡಕ್ಕೆ ಬಂದಿದ್ದೀರಾ? ನಾವೆಲ್ಲ ರೋಡಲ್ಲಿ ಈಗಲೇ ನಮ್ದು ಜೀವನ ಹಂಗಿ ಹಿಂಗಾಗಿದೆ.
ಇವ್ರ್ ಪಕ್ಕದಲ್ಲಿದ್ದಾರೆ, ನೀವು ಮುಂದೆ
ತಪ್ಪು ನೋಡಿ, ಸಾವಿರ ಆಗ್ಲಿ ಮಾಡ್ಬಾರ್ದು, ಮಾತಾಡ್ಬೇಕ್ರಿ.
ಅವ್ರು ಹೊಡೆದ್ರೆ
ಹೆಣ್ಮಕ್ಳಿಗೆ ಸ್ವಲ್ಪನಾದ್ರೂ ವಿನಯತೆ ಇರ್ಬೇಕು. ಫಸ್ಟ್ ಕೇಳಿ, ಹೆಣ್ಮಕ್ಳಿಗೆ ವಿನಯತೆ ಇರ್ಬೇಕ್ರಿ ಫಸ್ಟ್.
ಫಸ್ಟ್ ಅವ್ರಿಗೆ
ಗೌರವ ಕೊಡಿ. ನಿಮ್ಗೆ ಏನಾನ ಮಾಡಿದ್ರೆ ನಾವು ಕೇಳೋರ್ರಿ.
3 ಸಲ ಹೇಳಿದೀನಿ ಮೇಡಮ್.
ಇಲ್ಲ.
ನನ್
ನಾವು ನೋಡಿ, ನಾವು ಹೆಣ್ಮಕ್ಳು
ಅಡ್ಜಸ್ಟ್ ಮಾಡ್ಕೋಬೇಕು. ಏನ್ ಗಂಡಸರು ಇದ್ ಮಾಡೋ ತರ ಮಾಡ್ಬೋದೇನ್ರಿ? ಅವ್ರ ಗಂಡಸರು ಹೊಡೆದಂಗ್ ಹೊಡಿದಿರಲ್ರಿ ನೀವು.
ಮೇಡಮ್, ಒಬ್ರು ಪರ್ಚಿದೆ.
ಕಾಣಿಸ್ತಾ ಇರೋದ್ ಯಾರ್ದು? ಕಾಣಿಸ್ತಾ ಇರೋದ್ ಯಾರ್ದು? ಪ್ರೂಫ್ ಯಾರ್ದೈತೆ? ನಿಮ್ದೈತಾ ಅವ್ರದೈತಾ? ನ್ಯಾಯವಾಗಿ ಮಾತಾಡಿ.
ಅವ್ರ್ದೇ ಇರೋದು.
ಮತ್ತೆ
ಬಟ್ ತಪ್ಪು ನಮ್ದಾಗಿಲ್ಲ.
ನೋಡ್ರಿ, ನಾನ್ ಒಂದ್ ಮಾತು ಹೇಳ್ತೀನಿ ಕೇಳಿ.
ಇದೆಲ್ಲ ಬೇಕು. ಸಾರಿ ಅಂದಿದ್ರೆ ಮುಗ್ದೆ.
ಮುಗ್ದೋಯ್ತಲ್ರಿ.
ಮೇಡಮ್, ಅವ್ರಿಗೆ
ತಪ್ಪಾಯ್ತು ಅಂದ್ರೆ ಮುಗ್ದೋಯ್ತು. ಸರಿ, ಅವ್ರದೇ ತಪ್ಪಿರ್ಲಿ, ಅವ್ರದೇ ತಪ್ಪಿರ್ಲಿ ರೀ. ಸಾರಿ ಅಂದ್ರೆ ಮುಗ್ದೋಯ್ತ್ರಿ. ಇಷ್ಟು ದೊಡ್ಡ ಪಂಗ ಆಗುತ್ತಾ? ಈಗ ಎಲ್ಲಿ ತನಕ ಹೋಗುತ್ತೆ ಗೊತ್ತಾ? ಹೋಗ್ ಸುತ್ತಾಡಿ. ನಿಮ್ಗೇನ್ ಮಕ್ಕಳು ಗಂಡ ಏನು ಮನೇಲಿ ಯಾರು ಹೇಳೋರು ಕೇಳೋರು ಇಲ್ಲ ನಿಮ್ಗೆಲ್ಲ.
ನೀವ್ ಅದೆಲ್ಲ ಮಾತಾಡಿ.
ಏನ್ ನೀವ್ ಇದೆಲ್ಲ ಮಾತಾಡ್ಬೇಡಿ ಅಂತ ಹೇಳ್ತೀರಾ? ನನ್ಗೂ ಹೊಡಿತೀರಾ ಇಲ್ಲ ಅಂದ್ರೆ?
ನಾನ್ ನಿಮ್ಗೆ ಹೊಡಿಯಕ್ ಹೋಗಿಲ್ಲ.
ಅಲ್ರಿ, ಇವಾಗ ಎಲ್ಲಾರ್ಗು ತೊಂದ್ರೆ ಅಲ್ವಾ?
ಹೆಣ್ಮಕ್ಳು ಹೆಣ್ಮಕ್ಳ ತರ ಇದ್ರೇನೆ ಮರ್ಯಾದೆ, ಗಂಡಸ್ರ ತರ ಆಗ್ಬಾರ್ದು. ಗಂಡಸರೇ ಸುಮ್ನೆ ಇರ್ತಾರಲ್ರಿ ಪಾಪ.
ಅವ್ರು ಸುಮ್ನೆ ಇದ್ರೆ ನಾನೇನ್ ಮಾಡ್ಲಿ ಹೇಳಿ?
ಅವ್ರು ನಿಮ್ಮನ್ನ ಫಸ್ಟ್ ಹೊಡೆದಿಲ್ಲ, ನಾವ್ ನೋಡಿದ್ರು. ಅವ್ರು ನಿಮ್ಮನ್ನ ಫಸ್ಟ್ ಹೊಡೆದಿಲ್ಲ, ತಪ್ಪು ನಿಮ್ದು, ಗೊತ್ತಾಯ್ತಾ?
ದೇವ್ರಂತ ಒಬ್ಬ ಇದ್ದಾನೆ.
ಎಲ್ಲಿದನ್ರಿ ದೇವ್ರು? ಹೊಡೆದ್ ಬಿಟ್ಟು ರಕ್ತ ಬಂದಂಗ್ ಮಾಡಿ ದೇವ್ರು ಅವ್ನ ಏನ್ ಕಣ್ ಮುಚ್ಕೊಂಡ್ ಅವ್ನ್ ದೇವ್ರಿಗೆ ಯಾರು ಇಲ್ಲ ರೀ.
ಗೊತ್ತಾಗುತ್ತೆ.
ದೇವ್ರು ಇರೋದು ನಮ್ಮಲ್ಲಿ. ನಾವು ಒಳ್ಳೆತನ ಇದ್ರೆ ನಮ್ಗೆ ದೇವ್ರು ಇರ್ತಾನೆ.
ಇವ್ರನ್ನ ಎಕ್ಸ್ಚೇಂಜ್ ಕೊಟ್ಬಿಟ್ಟು ಬರ್ತೀನಿ.
ಏನ್ ಮಾತಾಡ್ತೀರಾ ಸುಮ್ನೆ?
ಒಂದ್ ನಿಮಿಷ.
ನೀವು ಕೆಳಗಡೆ
ಏನ್ ಹೇಳೋದು ಕೇಳೋದು? ಹೋಗ್ರಿ ಹೋಗ್ರಿ, ಫಸ್ಟ್ ಕರ್ಕೊಂಡು.
Public Voice, ಇದು ನಿಮ್ಮ ಧ್ವನಿ.